ದಾಕಾವಿ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಸಂವಿಧಾನ ನಿರ್ಮಾತೃ ಡಾಕ್ಟರ್ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಶೋಷಿತರ ಜಾಗೃತಿ ಮತ್ತು ಸ್ಮರಣೆ ದಿನದ ಕಾರ್ಯಕ್ರಮದ ಅಂಗವಾಗಿ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಗೆ ಪೂಜೆ, ಪಂಚಶೀಲ, ನೀಲಿ ಧ್ವಜಾರೋಹಣ ಮತ್ತು ತ್ರಿಶರಣ ಪಂಚಶೀಲ ಪಠಣದೊಂದಿಗೆ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ನಾಗಯ್ಯ ಸ್ವಾಮಿ ಹಿರೇಮಠ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಚೇತನ್ ಗುರುಕರ್, ತಾಲೂಕು ಪಂಚಾಯಿತಿಯ ಅಕ್ರಂ ಪಾಷಾ, ಪಂಡಿತ್ ಶಿಂದೆ, ಪುರಸಭೆಯ ವಿಠಲ್ ಹಾದಿಮನಿ, ಮುಖಂಡರಾದ ಶಿವಕಾಂತ್ ಬೆಣ್ಣೂರ್ಕರ್, ಚಂದ್ರಶೇಖರ ಕಾಸಿ, ಮಲ್ಲಿಕಾರ್ಜುನ ಬೆಣ್ಣೂರ್ಕರ್, ನಾಗೇಂದ್ರ ಬುರ್ಲಿ, ದೇವೇಂದ್ರ ಕುಮಸಿ, ಮಲ್ಲಿಕಾರ್ಜುನ, ವಿಜಯಕುಮಾರ್ ದೊಡ್ಮನಿ, ಮಲ್ಲಿಕಾರ್ಜುನ ಕಾಳಗಿ, ಪಾಷಾಮಿಯಾ ಕುರೇಶಿ, ಸಂಜಯ್ ಬೋಳ್ಕರ್, ಶೀಲಾ ಕಾಸಿ, ರಾಜಣ್ಣ ಕರದಾಳ್, ಲೋಹಿತ್ ಮುದ್ದಡಗಿ, ಸುಭಾಷ್ ಜಾಧವ್, ಮಹೇಶ್ ಜಾಯಿ, ಬಸವರಾಜ ಮುಡಬೋಳ್, ಶರಣಪ್ಪ ಕೋರವರ್, ರಾಜಪ್ಪ ಹೊಂಡೇಕರ್, ಮಹಾಂತೇಶ ಬೊಮ್ಮನಹಳ್ಳಿ, ಶ್ಯಾಮ ಮೇದ, ಪರಶುರಾಮ ಮೊಗಲಿ ಸೇರಿದಂತೆ ಅನೇಕರು ಇದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ಹಿರಿಯ ಮುಖಂಡರೇ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ, ಸಾರ್ವಜನಿಕರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟದ ತತ್ವವನ್ನು ಆಧರಿಸಿ ಜಗತ್ತಿನ ಅತ್ಯಂತ ಬಲಿಷ್ಠ ಬೃಹತ್ವಾದಂಥ ಲಿಖಿತ ಸಂವಿಧಾನವನ್ನು ರಚಿಸಿಕೊಟ್ಟಂಥ ಮಹಾಪುರುಷರು. ಆ ಮಹಾಪುರುಷರ ಇವತ್ತು ಮಹಾಪರಿನಿರ್ವಾಣ ದಿನ ನಾವೆಲ್ಲರೂ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅನುಸರಿಸಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸಲು ಪ್ರತಿಯೊಬ್ಬರಿಗೂ ಸಹ ಸಮಾನತೆ, ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ಟಂಥ ಮಹಾಪುರುಷರಾಗಿದ್ದಾರೆ. ಅವರ ಆಚಾರ ವಿಚಾರಗಳು, ಅವರ ಸಿದ್ಧಾಂತಗಳು, ಅವರು ಸಂವಿಧಾನದಲ್ಲಿ ಹೇಳಿದಂಥ ಎಲ್ಲ ಅಂಶಗಳನ್ನು ಪ್ರತಿಯೊಬ್ಬರು, ಯಾಕಂದರೆ ಇವತ್ತು ಮಹಾಜ್ಞಾನಿಯಾಗಿದ್ದಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಪದವಿಯನ್ನು ಪಡೆದಂಥ ಮಹಾಪುರುಷರಲ್ಲಿ ಪ್ರಮುಖರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಣಿಸ್ಕೊಳ್ತಾರೆ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ಇವತ್ತು ವಿಜ್ಞಾನ ಎಷ್ಟೇ ಮುಂದುವರಿದರೂ ಸಹ ಒಂದು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಬಲಿಷ್ಠವಾಗಿ ಒಂದು ಸಂಸದೀಯ ಪ್ರಜಾಪ್ರಭುತ್ವ ಯಶಸ್ವಿಯಾಗಿದೆ ಅಂದರೆ ಅದು ನಮ್ಮ ಭಾರತ ಸಂವಿಧಾನದ ಮೂಲಕ. ಇವತ್ತು ಭಾರತ ಉತ್ತಮವಾದಂಥ ಸ್ಥಾನಮಾನವನ್ನು ಪಡ್ಕೊಳ್ಳಿಕ್ಕೆ ನಮ್ಮ ಲಿಖಿತವಾದಂಥ ಸಂವಿಧಾನದ ಮುಖಾಂತರ ಆಡಳಿತ ವ್ಯವಸ್ಥೆ ಜಾರಿಗೊಂಡಿದ್ದರಿಂದ ಇವತ್ತು ಬಲಿಷ್ಠ ರಾಷ್ಟ್ರ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗಿದೆ. ಈ ಒಂದು ದೇಶದಲ್ಲಿ ಎಲ್ಲರಿಗೂ ಸಮಾನವಾದಂಥ ಸ್ವಾತಂತ್ರ್ಯವಾದ ಸ್ಥಾನಮಾನವನ್ನು ದೊರಕಿಸಿಕೊಟ್ಟಿದ್ದಾರೆ. ಜಾತಿ ಪದ್ಧತಿ ವಿರುದ್ಧ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿ ಇವತ್ತು ಎಲ್ಲರೂ ಸಮಾನವಾದಂಥ ಸ್ಥಾನಮಾನವನ್ನು ಪಡೆದುಕೊಂಡು ಇವತ್ತು ನಾವು ಅವರ ವಿಚಾರಗಳನ್ನು ಸಹ ಇನ್ನೂ ಎತ್ತರಕ್ಕೆ ಬೆಳೆಸಿಕೊಳ್ಳೋಣ ಅಂತ ಹೇಳುತ್ತಾ ಎಲ್ಲರಿಗೂ ಇನ್ನೊಮ್ಮೆ ತಾಲೂಕಾಡಳಿತ ಪರವಾಗಿ ಧನ್ಯವಾದ ಹೇಳ್ತೇನೆ. ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.